ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಹಾಗೆ ನಮ್ಮ ಚಾನಲ್ಗಿನ್ನ ಅಂದರೆ ತುಳಸಿ ಚಾನಲ್ಗಿನ್ನ ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಖಂಡಿತ ಸಬ್ಸ್ಕ್ರೈಬ್ ಆಗಿ, ಅನ್ಯತಃ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಜ್ಯೋತಿಷ್ಯವನ್ನು ನಾವು ಕೊಡ್ತೇವೆ. ಜೊತೆಗೆ ಉತ್ತಮ ಮಾಹಿತಿಯ ಜೊತೆಗೆ ಉತ್ತಮ ಕ್ವಾಲಿಟಿಯ ನಿಮಗೆ ಎಲ್ಲ ಥರದ ಪೂಜಾ ಸಾಮಗ್ರಿಗಳನ್ನು ನಮ್ಮ ಸ್ವಾಹದವರು ಒದಗಿಸ್ತಾರೆ. ಪ್ರತಿಯೊಬ್ಬರು ನಿಮಗೆ ಎಲ್ಲ ಥರದ ಪೂಜಾ ಸಾಮಗ್ರಿಗಳು ಅಲ್ಲಿ ಆ ಸ್ಟೋರಲ್ಲಿ ಸಿಗುತ್ತೆ. ನೀವು ಅದನ್ನು ನಮ್ಮ ವೆಬ್ಸೈಟನ್ನು ನೀವು ತಾವು ಒಂದು ಸಾರಿ ಆ ಕ್ಲಿಕ್ ಮಾಡಿ ಅದರಲ್ಲಿ ಏನೇನು ಸಿಗುತ್ತೆ ಅಂತಕ್ಕಂಥದ್ದನ್ನು ತಾವು ನೋಡ್ಬೋದು. ಪ್ರತಿಯೊಂದು ನಿಮಗೆ ನೋಡಿ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇದೆ, ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ. ನಾನು ಹಲವಾರು ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೇನೆ. ಈ ರೋಸ್ ಸೆಂಟೆಡ್ ಇರ್ತಕ್ಕಂಥ ಅಗರಬತ್ತಿಗಳನ್ನು ನಿಮ್ಮ ರೂಮಲ್ಲಿ ಹಚ್ಕೊಳ್ಳಿ, ಅದರಿಂದ ಒಂದು ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಬಾಂಡಿಂಗ್ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದು ಸ್ವಾಭಾವಿಕ ಲಕ್ಷಣ. ಹಿಂದಿನ ಕಾಲದಲ್ಲಿ ನಾವು ಈ ಮದುವೆಗೆ ಮತ್ತೊಂದರಲ್ಲಿ ಅಥವಾ ಮುಹೂರ್ತ, ಈಗ ನೀವು ಸಾಧ್ಯವಾದರೆ ಫಸ್ಟ್ ನೈಟು ಇದೆಲ್ಲ ಒಂದು ಆ ಒಂದು ಆ ಕಾರ್ಯಕ್ರಮದಲ್ಲಿ ಏನು ಮಾಡ್ತಿದ್ರು ಅಂದರೆ ಯೂಶ್ವಲಿ ಈ ಪನ್ನೀರ್ ಅಂತ ಹಾಕ್ತಾಯಿದ್ರು, ಗೊತ್ತಲ್ವ ನಿಮಗೆ? ಆ ರೋಸು ಎನ ಎಸೆನ್ಸ್ ಅವೆಲ್ಲ ಇದೇನು ಮಾಡುತ್ತೆ ಅಂದರೆ ಅವರಲ್ಲಿರ್ತಕ್ಕಂಥ ಒಂದು ಶಕ್ತಿ, ಈ ಏನು ಈ ಆ ಪ್ರೀತಿಯ ಶಕ್ತಿಯನ್ನು ಉಲ್ಬಣಗೊಳಿಸ್ತಕ್ಕಂಥದ್ದು ಈ ಅಗರಬತ್ತಿಗಳಲ್ಲಿ ಸಿಗುತ್ತೆ. ಅದರಲ್ಲಿ ನಮ್ಮ ಸ್ವಾಹ ಸ್ಟೋರಲ್ಲಿ ಸಿಗ್ತಕ್ಕಂಥದ್ದು ಯೂಶ್ವಲಿ ನಿಮಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ಗಳು ಇಲ್ದಲೇ ಇರ್ತಕ್ಕಂಥ ಪ್ರಾಡಕ್ಟ್ಗಳಿವೆಲ್ಲ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿರ್ತೇನೆ. ನೀವು ಖಂಡಿತ ಪ್ರತಿಯೊಂದು ಜೆನ್ಯೂನ್ ಕ್ವಾಲಿಟಿ ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ ಖಂಡಿತ ಒಂದು ನಿಕ ಸರಳವಾಗಿ ನಿಮಗೆ ಕೈಗೆಟಕ್ತಕ್ಕಂಥ ಬೆಲೆಯಲ್ಲೇ ಇರುತ್ತೆ. ಬಟ್ ವೆರಿ ಗುಡ್ ಪ್ರಾಡಕ್ಟ್, ತುಂಬ ಒಳ್ಳೆಯ ಪ್ರಾಡಕ್ಟ್ ಕೂಡ. ಇದರಿಂದ ತಮಗೆ ಆರೋಗ್ಯಯುತವಾಗಿರ್ತಕ್ಕಂಥ, ಧನಾತ್ಮಕವಾಗಿರ್ತಕ್ಕಂಥ, ಧಾರ್ಮಿಕವಾಗಿರ್ತಕ್ಕಂಥ ಒಂದು ಆಲೋಚನೆಗಳು, ಬಾಂಡಿಂಗ್ಗಳು ಮತ್ತು ಶಕ್ತಿ, ಒಂದು ಎನರ್ಜಿ ಶಕ್ತಿ, ನಮಗೆ ಒಂದು ಒಳ್ಳೆಯ ವಾತಾವರಣ is more important ಅಲ್ವಾ? ಒಂದು ಧ್ಯಾನಕ್ಕೆ ಕುಂತಿರ್ತೀವಿ, ಓಂ ಇರಿಟೇಷನ್ಸ್ ಆದರೆ ಒಂದು ಅಗರಬತ್ತಿ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ತುಪ್ಪದ ಬತ್ತಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಇವೆಲ್ಲ ಸ್ವಲ್ಪ ಇರಿಟೇಷನ್ ಮಾಡ್ತಿದ್ದೇನೆ ಅಂದರೆ ನಮಗೆ ಆ ಧ್ಯಾನದಲ್ಲಿ ಭಂಗವನ್ನು ಬರ್ತಕ್ಕಂಥದ್ದು ಇರುತ್ತಲ್ವ, ಹೌದಲ್ವೋ?
But this are all the genuine product. ಖಂಡಿತವಾಗಿ ಕೊಟ್ಕೊಳ್ಳಿ. It's a very good product. ನಾನು ಪ್ರಮೋಟ್ ಮಾಡ್ತಾ ಇದ್ದೇನೆ ನಿಮಗೆ. ಯಾವುದೇ ಆದಂಥ ಸೈಡ್ ಎಫೆಕ್ಟ್ಗಳು ಕೂಡ ಇರೋದಿಲ್ಲ. ಎಲ್ಲ ಥರದ ಅಗ್ನಿಹೋತ್ರಗಳ ಸಾಮಗ್ರಿಗಳು ಕೂಡ ಇಲ್ಲಿ ಸಿಗ್ತಕ್ಕಂಥದ್ದಿರುತ್ತೆ. ಅನೇಕ ರೀತಿಯಾದ ಧೂಪಗಳು ಹಾಗೆ ಪೂಜಾ ಸಾಮಗ್ರಿಗಳು ಎಲ್ಲ ಕೂಡ ನಾವು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಈವನ್ ಕ್ಯಾನ್ಫರು, ಕುಂಕುಮ, ಕರ್ಪೂರದಿಂದ ಹಿಡಿದು ಕೂಡ ನಿಮಗೆ ಜೆನ್ಯೂನ್ ಆಗಿರ್ತಕ್ಕಂಥ ಕ್ವಾಲಿಟಿ ಸಿಗ್ತಕ್ಕಂಥದ್ದು ಇರ್ತದೆ. ಖಂಡಿತ ನೋಡಿ ಬನ್ನಿ, ನಿಮಗೆ ಅರ್ಥ ಆಗ್ತದೆ. ಸೊ ಇವತ್ತು ಶುಕ್ರವಾರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಈ ವಿಚಾರವಾಗಿ ತಿಳ್ಕೊಳ್ತಕ್ಕಂಥ ವಿಚಾರ. ಹಾಗೆ ಪಂಚಾಂಗ ಶ್ರವಣ ಭಾಳ ಮುಖ್ಯವಾಗಿ ಯಾರಿಗೆ ಈ ಬುದ್ಧಿಯ ವಿಚಾರದಲ್ಲಿ, ಹಾಗೆ ವಿದ್ಯಾಭ್ಯಾಸದ ವಿಚಾರದಲ್ಲಿ, ಹಾಗೆ ಆರೋಗ್ಯದ ವಿಚಾರದಲ್ಲೂ ಕೂಡ ಇವೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಿದ್ದೀರಾ, ಏಕೈಕವಾಗಿರ್ತಕ್ಕಂಥ ಮಂತ್ರ ನಿಮಗೆ ಜ್ಞಾಪಕದ ಶಕ್ತಿಯನ್ನು ಉಲ್ಬಣವನ್ನು ಮಾಡುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಶಕ್ತಿಯುತವಾಗಿರ್ತಕ್ಕಂಥ ಕಾನ್ಫಿಡೆಂಟ್ ಕೊಡ್ತದೆ. ನಿರ್ಧಾರಗಳನ್ನು ತಗೊಳ್ಬೇಕಾದ್ರೂ ಕೂಡ ಈ ಮಂತ್ರಗಳು ಭಾಳ ವಿಶೇಷವಾಗಿ ನಿಮಗೆ ಜ್ಞಾನವನ್ನು ವೃದ್ಧಿ ಮಾಡ್ತಕ್ಕಂಥ ಮಂತ್ರ. ಈ ಮಂತ್ರಗಳನ್ನು ತಾವು ಸರಿಯಾದ ರೀತಿಯಲ್ಲಿ ಪಠಣೆ ಮಾಡೋದ್ರಿಂದ ಶಕ್ತಿ ಸಿಗ್ತಕ್ಕಂತಿರ್ತದೆ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ದಿನದ ಭವಿಷ್ಯವನ್ನು ಮೊದಲು ಪ್ರಾರಂಭವನ್ನು ಮಾಡಿ ತದನಂತರ ಈ ಥರದ ವಿಚಾರಗಳಿಗೆ ಬರೋಣ. ಮೊದಲನೇದಾಗಿ ಈ ದಿನ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ಶುಕ್ಲ ಪಕ್ಷ, ಶುಭಯೋಗ, ಭದ್ರಾಕರಣ ಇರ್ತಕ್ಕಂಥದ್ದು. ಚಂದ್ರ ಕೂತಿರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರ ತುಲಾರಾಶಿ. ಅಂದರೆ ಈ ದಿನ ಹುಟ್ಟತಕ್ಕಂಥವ್ರು ರಾಹು ದಶದಿಂದ ವಿಂಶೋತ್ತರಿ ದಶ ಅಂತ ಕರಿತೀವಲ್ಲ, ಆ ವಿಂಶೋತ್ತರಿ ದಶ ಅಂದರೆ ರಾಹು ದಶದಿಂದ ಇವರ ಜೀವನ ಪ್ರಾರಂಭ ಅಂತ ನೋಡಿದ್ವಿ. ಕಾಲಮಾನವನ್ನು ನೋಡೋಣ. ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತ್ಮೂರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ಯಮಗಂಡಕ ಕಾಲ ಮೂರು ಗಂಟೆ ಮೂವತ್ತೆಂಟು ನಿಮಿಷದಿಂದ ಐದು ಗಂಟೆ ಹದಿಮೂರು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತದ ಸಮಯ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡ್ತೀವಿ. ಇದು ಸಹಿತವಾಗಿ ಮಧ್ಯಾಹ್ನ ಒಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಎರಡು ಗಂಟೆ ನಲವತ್ತೆರಡು ನಿಮಿಷ ಮಧ್ಯಾಹ್ನದವರೆಗೂ. ಸ್ನೇಹಿತರೆ, ಚಂದ್ರ ತುಲಾರಾಶಿ ಸ್ವಾತಿ ನಕ್ಷತ್ರದಲ್ಲಿ ಅಂದರೆ ರಾಹು ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರತಕ್ಕಂಥದ್ದಿರುತ್ತೆ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ತಮ್ಮ ಸಂಗಾತಿ ಹಾಗೆ ತಮ್ಮ ವಸ್ತುಗಳ ಮೇಲೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ಕೊಳ್ಳಿ. ಮ್ಯಾಕ್ಸಿಮಮ್ ಈ ದಿನ ತಮ್ಮ ವೈವಾಹಿಕ ಜೀವನದಲ್ಲಿ ಏನಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಿಕೊಂಡ್ರೋ ಮೇಷರಾಶಿಯವರು, ಖಂಡಿತ ಸಮಸ್ಯೆ ಬರ್ತದೆ. ಹಾಗೆ ವಿವಾಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರದಲ್ಲಿ ಸಂ ಅಲ್ಲಿ ಕೂಡ ಅಡೆತಡೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ತಾವು ಮೊದಲ ಹಂತವಾಗಿ ಗೆಲುವನ್ನು ಸಾಧಿಸಿದ್ರೂ ತಮ್ಮ ಈ ಒಂದು ವಸ್ತುಗಳ ಮೇಲೆ ಗಮನ ಹರಿಸ್ತಕ್ಕಂಥದ್ದು ಬಹಳ ಮುಖ್ಯ. ಲಾಭದಲ್ಲಿ ಕೊರತೆ, ಮ್ಯಾಕ್ಸಿಮಮ್ ಫಸ್ಟ್ ವಿಧಾನದಲ್ಲಿ ಮೇಷರಾಶಿಯವರಿಗೆ ಅತ್ಯಂತ ಲಾಭ ಕಾಣಿಸ್ತದೆ, ಚೆನ್ನಾಗಿ ಲಾಭ ಬಂತು, ಎಲ್ಲ ವಿಚಾರದಲ್ಲೂ ಇದಾಯಿತು, ಯಶಸ್ಸು ಸಿಕ್ತು. ಕೊನೆಯಲ್ಲಿ ಎಲ್ಲವನ್ನು ನಷ್ಟ ಮಾಡ್ತಕ್ಕಂಥ ಸಾಧ್ಯತೆಗಳು ಮೇಷರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ವ್ಯಾವಹಾರಿಕವಾಗಿ ಚೆನ್ನಾಗಿದೆ, ಆದರೆ ವಸ್ತುಗಳ ಮೇಲೆ ನಿಗಾ ಇಡಬೇಕು. ನಿಮ್ಮ ಹಿರಿಯ ಸಹೋದರ ಸಹೋದರಿಗಳಿಂದ ಸ್ವಲ್ಪ ಮಟ್ಟಿಗೆ ತಗಾದೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸಾಧ್ಯವಾದರೆ ಶಿವನನ್ನು ಕುರಿತು ಆರಾಧನೆಯನ್ನು ಮಾಡಿಕೊಳ್ಳಿ, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ, ಭಾಳ ವಿಶೇಷವಾಗಿರ್ತಕ್ಕಂಥ ಅಥವಾ ದುರ್ಗಾ ಸೂಕ್ತಗಳನ್ನು ಪಠನೆ ಮಾಡಿ. ಸ್ತ್ರೀಯರಾಗಿರ್ತಕ್ಕಂಥವರು ಶ್ರೀ ಸೂಕ್ತವನ್ನು ಪಠನೆ ಮಾಡೋದ್ರಿಂದ ಖಂಡಿತ ರಾಹುವಿನ ಮುಸ್ಟ್ ಅಂದರೆ ಹಿಡಿತ ಅಂದರೆ ನೀವು ಸಾಧಿಸ್ಬೋದು. ರಾಹುವಿನ ಅಂದರೆ ಉಪಟಳ, ಅದರಿಂದ ಬರ್ತಕ್ಕಂಥ ಸಮಸ್ಯೆಗಳನ್ನು ಸಾಧಿಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಓಂ ಹಿರಣ್ಯವರ್ಣಂ ಅಥವಾ ದುರ್ಗಾ ಸೂಕ್ತ, ದುರ್ಗಾ ಸೂಕ್ತಗಳು, ದುರ್ಗಾ ಕವಚ ಮಂತ್ರಗಳು ಇವೆಲ್ಲ ವಿಶೇಷವಾಗಿರ್ತಕ್ಕಂಥ ರಾಹುವಿನ ದೋಷವನ್ನು ಮುಕ್ತ ಮಾಡ್ತದೆ. ಅತ್ಯಂತ ಸರಳ, ಇವೆಲ್ಲ ಹೇಳಕ್ಕೆ ಬರಲ್ಲ ಗುರುಗಳೇ ಅಂತಕ್ಕಂಥವ್ರು ಓಂ ರೀಂ ಧುಂ ದುರ್ಗಾಯೈ ನಮಃ ಅತ್ಯಂತ ಪ್ರಭಾವಶಾಲಿಯಾಗಿರ್ತಕ್ಕಂಥ ಮಂತ್ರ. ಓಂ ರೀಂ ಧುಂ ದುರ್ಗಾಯೈ ನಮಃ, ಅದರಲ್ಲಿ ಅಷ್ಟಮಿ ತಿಥಿ ಇದೆ. ಖಂಡಿತವಾಗಿ ನಿಗ್ರಹ, ಕಷ್ಟಗಳನ್ನು ನಿಗ್ರಹ ಮಾಡ್ತಕ್ಕಂಥ ದಿನ ಅದು ಕೂಡ ಹೌದು. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರೆಗೂ ಸಹಿತವಾಗಿ ಕೆಲಸದ ವಿಚಾರದಲ್ಲಿ ಅಂತ ನೋಡಿದ್ವಿ. ಆ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ತಾವು ಉತ್ತಮ ಆಡಳಿತ ಅಂದರೆ ಎಲ್ಲವನ್ನ ಸಾಧಿಸ್ತೀರಿ. ಆದರೆ ಸ್ವಲ್ಪ ಮಟ್ಟಿಗೆ ಆ ಒಂದು ಮೇಲುಗೈ ಸಾಧಿಸ್ಲಿಕ್ಕೋಸ್ಕರ ತಮ್ಮ ಕೆಲಸಗಾರರಿಗೆ ಒತ್ತಡಗಳನ್ನು ಕೊಟ್ಟು ಅಲ್ಲಿ ಶತ್ರುಗಳು ಉದ್ಭವ ಆಗ್ತಕ್ಕಂಥದ್ದು ಇರ್ತದೆ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ವೃಷಭ ರಾಶಿಯವರು ಕೆಲಸಗಾರರೊಟ್ಟಿಗೆ ಆಗಿರ್ಬೋದು, ಯಾರೊಟ್ಟಿಗೆ ಆಗಿರ್ಬೋದು, ಮೇಲ್ಗೈ ರಾಜಕೀಯವಾಗಿರ್ತಕ್ಕಂಥ ವಿಚಾರಗಳಲ್ಲಾಗಿರ್ಬೋದು, ನನ್ನದೇ ಆದಂಥ ಒಂದು ಛಾಪ್ ಮೂಡಿಸ್ಬೇಕು ಅಂತಕ್ಕಂಥದ್ರಲ್ಲಿ ಒತ್ತಡವನ್ನು ಹೇರ್ತೀರಿ ಕೆಲವ್ರ ಮೇಲೆ. ಇದು ಸ್ವಲ್ಪ ಮಟ್ಟಿಗೆ ನಿಮಗೆ ಹಿನ್ನಡೆಯನ್ನು ತರ್ತದೆ. ಅಫ್ಕೋರ್ಸ್ ಒಳ್ಳೆಯ ದಿನ ವೃಷಭ ರಾಶಿಯವ್ರಿಗೂ ಕೂಡ ಲಾಭವನ್ನು ತರ್ತಕ್ಕಂಥ ದಿನ, ವ್ಯಾವಹಾರಿಕವಾಗಿ ರಾಜಕೀಯವಾಗಿ ಲಾಭವನ್ನು ತರ್ತಕ್ಕಂಥ ದಿನ ಕೂಡ ಆಗ್ತದೆ. ಆದರೆ ಸ್ವಲ್ಪ ಮಟ್ಟಿಗೆ ಈ ವಿಚಾರದಲ್ಲಿ ಸ್ವಲ್ಪ ಯೋಚನೆಗಳನ್ನು ಮಾಡಿ ಅಹಮನ್ನು ಕಡಿಮೆ ಮಾಡಿಕೊಳ್ಳಿ. ಆದರೆ ವೈವಾಹಿಕ ಜೀವನ ಎಚ್ಚರಿಕೆ, ಸ್ವಲ್ಪ ಡಿಫ್ರೆನ್ಸ್ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಇದರ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ತಾವು ಯೋಚನೆಗಳನ್ನು ಮಾಡಿಕೊಳ್ಳಿ. ಈ ಥರ ಸಮಸ್ಯೆ ಇತ್ತು ಅಂದಾಗ ಸ್ವಲ್ಪ ಆ ಜಾಗವನ್ನು ಬಿಡ್ತಕ್ಕಂಥ ಕೆಲಸವನ್ನು ಮಾಡಿ. ತಾವು ಸಹಿತವಾಗಿ ದುರ್ಗಾ ಮಂತ್ರ, ದುರ್ಗಾ ಸೂಕ್ತಗಳನ್ನು ಪಠನೆ ಮಾಡಿ, ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ.
ಸಾಧ್ಯವಾದರೆ ಈ ದಿನ ಒಂದು ಬಾದಾಮ್ ಬೀಜವನ್ನು ಇಟ್ಕೊಳ್ಳಿ ಜೋಬಲ್ಲಿ. ಆ ಒಂದು ನಿಮಗೆ ಅಧಿಕಾರದ ಮನೋಭಾವತೆ ಜಾಸ್ತಿ ಬರ್ತದೆ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತದೆ. ಅವಕಾಶಗಳು, ಕೆಲವೊಂದು ಅವಕಾಶಗಳು ವಂಚಿತ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹಿರಿಯರೊಟ್ಟಿಗಿನ ವಾಗ್ವಾದ ಅಥವಾ ಹಿರಿಯ ಅಧಿಕಾರಿಗಳೊಟ್ಟಿಗೆ ಮಾ ಸಂಬಂಧ ಅಂದರೆ ಆ ಒಂದು ಬಾಂಡಿಂಗಲ್ಲಿ ಚೂರು ಕೊಂಚ ನಿಮಗೆ ಒಂದು ಸಮಸ್ಯೆ ಉಂಟಾಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅವರು ನಿಮಗೆ ಅನುಮಾನ ದೃಷ್ಟಿಯಿಂದ ನೋಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ ಮಿಥುನ ರಾಶಿಯವರಿಗೆ. ರಾಜಕೀಯವಾಗಿರ್ತಕ್ಕಂಥ ಜ್ಞಾನವಿದ್ದರೂ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಹೋರಾಟವನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಕೆಲಸದಲ್ಲೂ ಕೂಡ ಕೊಂಚ ಒತ್ತಡ ಇರ್ತಕ್ಕಂಥದ್ದು. ಬಟ್ ಒಂದು ಥಿಂಗ್, ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೆಲಸದ ಬದಲಾವಣೆಗಳನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಮ್ಯಾಕ್ಸಿಮಮ್ ಈ ಒಂದು ತಲೆಯಲ್ಲಿ ಬರ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇರ್ತಕ್ಕಂಥದ್ದು. ಓಂ ಐಂ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಪಠಣೆ ಮಾಡಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಖಂಡಿತ ಗುರು ಹಿರಿಯರೊಟ್ಟಿಗೆ ಆಗಿರ್ಬೋದು, ಹಾಗೆ ವಾಹನ ವಾಹನದಿಂದಾಗಿ ಆಗಿರ್ಬೋದು, ಸ್ವಲ್ಪ ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು. ವ್ಯಾವಹಾರಿಕವಾಗಿ ಕೂಡ ಕೊಂಚ ಗುಡ್ ಅಂಡ್ ಬ್ಯಾಡ್ ಎರಡು ಕೂಡ ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು, ನಷ್ಟ ಕೂಡ ಆಗ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಅನ್ನೋನಾಗಿ ಒಂದಲ್ಲ ಒಂದು ಸಮಸ್ಯೆ ಬರುತ್ತೆ. ತಾವು ವಾಕಿಂಗ್ ಮಾಡ್ತಾ ಇದ್ದೀರಿ ಅಥವಾ ಬೈಕಲ್ಲಿ ಹೋಗ್ತಾ ಇದ್ದೀರಿ, ಎಚ್ಚರ. ಈ ದಿನ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದರೆ ತೊಗು ಅಂದರೆ ಉದ್ದಿನ ಕಾಳನ್ನು ದಾನ ಮಾಡಿ ದುರ್ಗಾ ದೇವಸ್ಥಾನಕ್ಕೆ. ಒಂದು ಹಸಿರು ವಸ್ತ್ರದಲ್ಲಿ ಉದ್ದಿನ ಕಾಳನ್ನು ಒಂದು ನಾನ್ನೂರು ಗ್ರಾಮಷ್ಟು ಹಾಕ್ಕೊಳ್ಳಿ. ಎಲೆ ಅಡಿಕೆ ದಕ್ಷಿಣೆಯನ್ನು ಇಟ್ಟು ತಾವು ಪ್ರಾರ್ಥನೆ ಮಾಡಿ ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ದುರ್ಗಾ ಅಷ್ಟೋತ್ತರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕಟಕ ರಾಶಿಯವರು ದುಡುಕಿ ನಿರ್ಧಾರಗಳು ಈ ದಿನ ಸ್ವಲ್ಪ ಅಶುಭವನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕಾರ್ಯಭಂಗ ಅಂತ ಹೇಳಿದ್ಬಿಟ್ಟು ಆ ಕಾರ್ಯಭಂಗತೆ ತೋರಿಸ್ತಾ ಇದೆ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ. ಈ ದಿನ ಸಿಂಹರಾಶಿಯವ್ರಿಗೆ ನೋಡಿ, ತಮ್ಮ ವ್ಯಾವಹಾರಿಕವಾಗಿರ್ಬೋದು ಅಥವಾ ಸಂಗಾತಿಯೊಟ್ಟಿಗೆ ಆಗಿರ್ಬೋದು ಅಥವಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಒಟ್ಟಿಗೆ ಆಗಿರ್ಬೋದು, ಮಾತುಕತೆಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಸಪ್ತಮ ಸ್ಥಾನ not at all good ಕೇಂದ್ರ ಆದರೂ ಕುಯ್ತಾ ಸ್ವಲ್ಪ ಮಟ್ಟಿಗೆ ಅವಮಾನಗಳು, ಆಯುಷ್ಯ ಸ್ಥಾನಕ್ಕೆ ವ್ಯಯಭಾವ ಇರ್ತಕ್ಕಂಥದ್ದು ಸಪ್ತಮ ಸ್ಥಾನ. ಇಲ್ಲಿ ಸಿಂಹರಾಶಿಯವರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಎಷ್ಟೇ ತಂದಾಕಿದ್ದೀನಿ ಸಾಂಸಾರಿಕ, ಎಷ್ಟೇ ಮಾಡಿದೆ ಆದರೂ ನಿಂದನೆ ಬರ್ತದೆ, ಇದು ನಿಮ್ಮ ಮಾತಲ್ಲಿ ಬರ್ತದೆ. ಆದರೆ ಅನ್ನೋನಾಗಿರ್ತಕ್ಕಂಥ ವಿಚಾರಗಳು ಸ್ವಲ್ಪ ನಿಮ್ಮ ತಲೆಯಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸಾಧ್ಯವಾದರೆ ನೀವು ಈ ದಿನ ಭಾಳ ವಿಶೇಷವಾಗಿ ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡಿಕೊಳ್ಳಿ.
ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಸಿಂಹರಾಶಿಯವರು ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಶತ್ರುಗಳ ಮೇಲೆ ಮೇಲ್ಗೈ ಸಾಧಿಸ್ತಕ್ಕಂಥ ದಿನ. ವ್ಯಾವಹಾರಿಕವಾಗಿ ಒಳ್ಳೆಯದಿರುತ್ತೆ. ಸ್ವಲ್ಪ ಮಂದಗತಿ ಇದ್ರೂ ಕೂಡ ನಿಮಗೆ ಧನಾತ್ಮಕವಾಗಿರ್ತಕ್ಕಂಥ ಲಾಭಲಭ್ಯ ಕನ್ಯಾ ರಾಶಿಯವ್ರಿಗಾಗ್ತದೆ. ಖಂಡಿತವಾಗಿ ಯಾರ್ಯಾರು ಈ ಕನ್ಯಾ ರಾಶಿಯಲ್ಲಿದ್ದೀರೋ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ಕೆಲಸದ ಮಾರ್ಗ ಅಂದರೆ ಕೆಲಸದಲ್ಲಿ ಭಾಳ ವಿಶೇಷವಾಗಿ ತಮ್ಮ ಆಫೀಸಲ್ಲಿ ಏನು ಕ್ರಿಯೇಟಿವಿಟಿಯಾಗಿ ಭಾಳ ಬೇಗ ಕೆಲಸ ಮುಗಿಸ್ತೆ ಅಂತಕ್ಕಂಥ ಮನೋಭಾವತೆ ಬರ್ತದೆ. ಸ್ವಲ್ಪ ಮಟ್ಟಿಗೆ ಕೋರ್ಟ್ ಕಚೇರಿ ವಿಚಾರದಲ್ಲೂ ಕೂಡ ಒಂದು ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಕನ್ಯಾ ರಾಶಿಯವರು ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇದನ್ನು ಸ್ವಲ್ಪ ಮಟ್ಟಿಗೆ ಚೂರು ಈ ತಲೆನೋವು ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರ್ತದೆ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಕೂಡ ನೀವು ಈ ದಿನ ಮೂಲಂಗಿಯನ್ನು ಹಸುಗಳಿಗೆ ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ. The best remedies, ಒಳ್ಳೆಯದಾಗುತ್ತೆ ಕೂಡ. ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಜ್ಞಾನಶಕ್ತಿಯಿಂದ ನೀವು ಈ ದಿನ ಗೆಲುವನ್ನು ಸಾಧಿಸ್ತೀರಾ. ಆದರೆ ಕಪಟಗಳ ಕಪಟತನ ಇರ್ತದೆ ತುಲಾರಾಶಿಯವರಿಗೆ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ತುಂಬ ಒಂದು ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ, ಮರ್ತೋಗ್ತಕ್ಕಂಥ ಕಾಯಿಲೆಗಳು ಬರ್ತದೆ. ಅದರ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತದೆ ವಿದ್ಯಾರ್ಥಿಗಳಲ್ಲಿ. ಕ್ರಿಯೇಟಿವ್ ಫೀಲ್ಡ್ನಲ್ಲಿರ್ತಕ್ಕಂಥವ್ರಿಗೆ ಯಶಸ್ಸನ್ನು ಸಾಧಿಸ್ತೀರಿ. ಪ್ರೀತಿಯ ವಿಚಾರದಲ್ಲಿ ಕೂಡ ಒಂದು ರೀತಿಯಾಗಿ ಮೇಲುಗೈ ಸಾಧಿಸ್ತಕ್ಕಂಥ ವಿಚಾರ. ಬಂಡವಾಳವಿಲ್ಲದ ಇರ್ತಕ್ಕಂಥ ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ನಾಲೆಡ್ಜ್, ಸ್ವಲ್ಪ ನಾಲೆಡ್ಜಿಂದ ಮಾಡ್ತಕ್ಕಂಥ ಯಾವುದೇ ಕಾರ್ಯಗಳು ಯಶಸ್ಸು ಸಿಗ್ತಕ್ಕಂಥದ್ದು, ಲಾಭ ಕೊಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತಾ ಇದೆ. ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ರಾಜಕೀಯವಾಗಿರ್ತಕ್ಕಂಥ ಮನೋಭಾವತೆ, ಹಾಗೆ ವ್ಯಾವಹಾರಿಕವಾಗಿ ನಾವು ಭೂಮಿ ಖರೀದಿ ಮಾಡ್ತಿದ್ದೀನಿ, ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ. ಭೂಮಿಯ ವಿಚಾರ ಎಕ್ಸ್ಪೆಷಲಿ ಸ್ವಲ್ಪ ಮಟ್ಟಿಗೆ ತಾವು ಕೊಂಡ್ಕೊಳ್ಬೇಕು ಅಥವಾ ಏನೋ ಒಂದು ವ್ಯವಹಾರ ಮಾಡಬೇಕು, ಮನೆಯ ವಿಚಾರ ಸ್ವಲ್ಪ ಜಾಗರೂಕರಾಗಿರಬೇಕು. ಮನೆಯ ವಿಚಾರದಲ್ಲೇ ಕೆಲವೊಂದು ನೆಮ್ಮದಿಗಳನ್ನು ಹಾಳು ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ತುಂಬಾ ಮೆಲಾಂಕನೆಯ ಒಂದು ವಿಚಾರದಲ್ಲಿ, ಅಂದರೆ ಸುಮ್ಮನೆ ಅನ್ನೆಸಸರಿಯಾಗಿ ಅದರಿಂದ ನಿಮಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ನೀವು ಮನೆಯ ವಿಚಾರ ಆಗಿರ್ಬೋದು, ವಾಹನದ ವಿಚಾರ ಆಗಲಿ ಆಗಿರ್ಬೋದು, ಸ್ವಲ್ಪ ಎಚ್ಚರಿಕೆ. ಈ ದಿನ ಸುಮ್ಮನೆ ಅನ್ನೆಸಸರಿಯಾಗಿ ಮನಸ್ತಾಪಗಳನ್ನು ಮಾಡಿಕೊಂಡು ಮನೆಯ ನೆಮ್ಮದಿಯ ವಾತಾವರಣವನ್ನು ಕೆಡಿಸ್ಕೊಳ್ತೀರಿ. ಅದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾರು ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಪ್ರಾರ್ಥನೆ ಅಥವಾ ದುರ್ಗಾ ಮಾತೆಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಸಾಧ್ಯವಾದರೆ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ.
ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? Maximum is a very good day. ಧನುರಾಶಿಯವ್ರಿಗೆ creativity ಇರ್ತದೆ, ತಾವು ಹಿಡಿದ ಕಾರ್ಯಗಳನ್ನು ಸಾಧಿಸ್ತಕ್ಕಂಥ ಛಲ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ಯಾರಿಗೂ ಗೊತ್ತಿಲ್ಲದಲೇ ಆ ಕೆಲಸಗಳನ್ನು ಮುಗಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ತಮ್ಮ ಸಹೋದರರು ಸ್ವಲ್ಪ ಕಪಟತನವನ್ನು ತೋರಿಸ್ತಕ್ಕಂಥದ್ದು ಈ ದಿನ ಧನುರಾಶಿಯವರಿಗೆ ತೋರಿಸ್ತದೆ. ಆದರೆ ತಮ್ಮ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತೀರಿ. ತಮ್ಮ ಮಾತಿನ ಮೂಲಕನೇ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು, ಎಕ್ಸಲೆಂಟ್ ನಾಲೆಡ್ಜ್ ಇರ್ತಕ್ಕಂಥದ್ದು, ಇವೆಲ್ಲ ವಿಚಾರದಲ್ಲಿ ಮ್ಯಾಕ್ಸಿಮಮ್ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಧನುರಾಶಿಯವ್ರಿಗೆ. makara rashi ಯವರು ಕುಟುಂಬದ ವಿಚಾರದಲ್ಲಿ ಗೊಂದಲದ ವಾತಾವರಣಗಳನ್ನು ಇಟ್ಕೊಳ್ತೀರ. ವ್ಯಾವಹಾರಿಕವಾಗಿ ಗೊಂದಲದ ವಾತಾವರಣ ಇರ್ತಕ್ಕಂಥ ದಿನ. ಸ್ವಲ್ಪ ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ತಾವು ಅನೇಕ ಬಾರಿ ಕಾರ್ಯಗಳನ್ನು, ವ್ಯವಹಾರಗಳನ್ನು ಯಾವುದೇ ಆಗಲಿ ಗೆಲುವನ್ನು ಸಾಧಿಸ್ಬೇಕಾದ್ರೆ ಮೋರ್ ಅಟೆಂಪ್ಟ್ಸ್, ತುಂಬ ಅಟೆಂಪ್ಟ್ಸನ್ನು ಮಾಡಬೇಕಾಗಿರ್ತಕ್ಕಂಥ ದಿನ. ಆದರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಇರ್ತದೆ. ಒಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ ಮಕರ ರಾಶಿಯವ್ರಿಗೆ, ಹಾಗೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಫ್ಲಕ್ಚುಯೇಟಿಂಗ್ ಬರ್ಬೋದು. ಮಾತು ತಪ್ಪತಕ್ಕಂಥ ಸನ್ನಿವೇಶಗಳು ಬರ್ತದೆ ಮಕರ ರಾಶಿಯವ್ರಿಗೆ. ಕುಟುಂಬದ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಿದ್ರೂ ಸಹಿತ ದುರ್ಗಾ ಮಂತ್ರ, ದುರ್ಗಾ ಮಾತೆಗಳ ಆರಾಧನೆ, ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಕುಂಭರಾಶಿಯವರ ಈ ದಿನದ ಫಲಾಫಲ ನೋಡಿ. ಕುಂಭರಾಶಿಯವರಿಗೆ ಅನ್ನೆಸೆಸರಿಯಾಗಿ ನೆಗೆಟಿವ್ ಥಾಟ್ಸ್ ಬರ್ತಕ್ಕಂಥ ದಿನ. ಹಿರಿಯರೊಟ್ಟಿಗೆ ಯಾವುದೇ ವ್ಯವಹಾರ ಮಾಡ್ತೀರಿದ್ರೆ ಅವರೊಟ್ಟಿಗೆ ಕುಲಂಕುಷವಾಗಿ ಒಂದು ಡಿಸ್ಕಷನ್ಸ್ ಮಾಡಿ. ನೆಗೆಟಿವ್ ಥಾಟ್ಸ್ ಜಾಸ್ತಿ ಇರ್ತದೆ. ಆಧ್ಯಾತ್ಮಿಕದಲ್ಲಿ ಒಲವು ಕಡಿಮೆ ಆಗ್ತಕ್ಕಂಥ ಇರ್ತದೆ. ಆದರೆ ತುಂಬ ಸಪೋರ್ಟಿವ್, ಏನಾದರೂ ನಾನು ಮಾಡಲೇಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಹಿನ್ನಡೆಯನ್ನು ಸಾಧಿಸ್ತೀರಿ. ವ್ಯಾವಹಾರಿಕವಾಗಿ ಹಿನ್ನಡೆ ಇರ್ತಕ್ಕಂಥ ದಿನ. ಆದರೆ ಏನಂತ ಹೇಳ್ಕೊಳ್ಳೋಗಿಲ್ಲ, ಸಾಧಾರಣವಾಗಿರ್ತಕ್ಕಂಥ ದಿನ ಎಲ್ಲ ವಿಚಾರದಲ್ಲಿ ಬರ್ತದೆ. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಆಧ್ಯಾತ್ಮಿಕವಾದಂಥ ಚಿಂತನೆಗಳು ಜಾಸ್ತಿ ಆಗ್ಬೋದು. ಆದರೆ ಇವೆಲ್ಲ ನೆಗೆಟಿವ್ ಥಾಟ್ಸ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ನೀವು ಸಹಿತವಾಗಿ ಸರಸ್ವತಿಯ ಮಂತ್ರ ಓಂ ಐಂ ಐಂ ಸರಸ್ವತ್ಯೈ ಐಂ ಐಂ ನಮಃ, ಓಂ ಐಂ ಐಂ ಸರಸ್ವತ್ಯೈ ಐಂ ಐಂ ನಮಃ ಮಂತ್ರಗಳನ್ನು ಪಠಣೆ ಮಾಡಿ ಜ್ಞಾನಶುದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೂ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇರತಕ್ಕಂಥ ದಿನ. ಯಾವುದೇ ವಿಚಾರಗಳಲ್ಲಿಯೂ ಯಶಸ್ಸನ್ನು ಸಾಧಿಸೋಕ್ಕಾಗೋದಿಲ್ಲ. ಗೊಂದಲದ ವಾತಾವರಣ ಇರ್ತದೆ. ಕೋಪದಿಂದ ಅನರ್ಥಗಳು ಬರ್ತದೆ. ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ. ನಾನು ಮೀನರಾಶಿಯವ್ರಿಗೆ ಈ ದಿನ ಹೆಲ್ಮೆಟ್ ವಿಯರ್ ಮಾಡ್ಕೊಂಡು ಗಾಡಿ ಓಡಿಸಿ, ಸ್ವಲ್ಪ ತಲೆಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಜೊತೆ ಪ್ರೀತಿಯಲ್ಲಿ ಮೋಸ, ಹಣಕಾಸಿನಲ್ಲಿ ಮೋಸ ಹೋಗ್ತಕ್ಕಂಥದ್ದು, ವ್ಯಾವಹಾರಿಕವಾಗಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. Be careful.
ಈ ದಿನ ನೀವು ಸಹಿತವಾಗಿ ಒಂದು ಹಸಿರು ವಸ್ತ್ರದಲ್ಲಿ ಸಾಧ್ಯವಾದಷ್ಟು ಒಂದು ಎಂಟುನೂರು ಗ್ರಾಮಷ್ಟು ಉದ್ದಿನ ಕಾಳನ್ನು ಹಾಕ್ಕೊಂಡು ಅಲ್ಲಿ ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಜ್ಞಾನವೃದ್ಧಿ ಆಗಬೇಕು, ವಿದ್ಯಾಭ್ಯಾಸದಲ್ಲಿ ಮೇಲುಗೈ ಸಾಧಿಸಬೇಕು. ಭಾಳ ವಿಶೇಷವಾಗಿ ವಿದ್ಯಾ ನಮ್ಮ ಮಗನಿಗೆ ಸ್ವಲ್ಪ I Q power ಕಡಿಮೆ ಇದೆ. ಹಯಗ್ರೀವ ಮಂತ್ರ ಭಾಳ ವಿಶೇಷವಾಗಿ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಅಯಗ್ರೀವಾಂ ಉಪಾಸ್ವವೇ. ಭಾಳ ಅತ್ಯಂತ ಸರಳ ಮಂತ್ರ. ಯಾರು ನಮ್ಮ ವಿದ್ಯಾಭ್ಯಾಸ ಜ್ಞಾನ ಮರ್ತೋಗ್ತಕ್ಕಂಥ ಕಾಯಿಲೆ ಇದೆಯೋ ಪ್ರತಿ ದಿವಸ ಉತ್ತರಾಭಿಮುಖವಾಗಿ ಕೂತು ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಮಾ ಪಠಣೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಶುಭತ್ವ ಇರ್ತಕ್ಕಂಥಿರುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.